ಹಲೋ
ಸರ್ ನಮಸ್ಕಾರ.
ಹೇಳಿ. ನಮಸ್ತೆ.
ಡಾಕ್ಟರ್ ಮಂಜುನಾಥ್ ಅವ್ರ ಹತ್ರ ಮಾತಾಡ್ಬೇಕಿತ್ತು. ನಾನು ಶಶಿರೇಖಾ, ಜರ್ನಲಿಸ್ಟ್, SION kannada ದಿಂದ ಸರ್.
ಹೇಳಿ ಮಾ.
ಸರ್, ನಿಮ್ಮ ಭಾಗದ ರೈತರು ಇವತ್ತು ಪ್ರೊಟೆಸ್ಟ್ ಇಳಿದಿದ್ದಾರೆ. ಬಿಡದಿ ಏನು ಟೌನ್ಶಿಪ್ ಮಾಡ್ಲಿಕ್ಕೆ ವಶಪಡಿಸ್ಕೊಳ್ತಾ ಇದೆ ಸರ್ಕಾರ, ಆ ಭೂಮಿಯನ್ನ ವಶಪಡಿಸ್ಕೋಬಾರ್ದು, ಅದು ಗ್ರೀನರಿ ಏರಿಯಾ ಅಂತ ಹೇಳಿ. ತಾವು ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ವ್ಯಕ್ತಪಡಿಸ್ತೀರಾ ಸರ್?
ಹೌದು, ಇವಾಗ ಟೌನ್ಶಿಪ್ ಯಾರು ಕೇಳಿಲ್ಲ, ಗೊತ್ತಾಯ್ತಾ?
ಹಾ.
ಜನ ಏನ್ ಕೇಳಿಲ್ಲ.
ಹಾ.
ಆಮೇಲೆ ಏನಾಗಿದೆ, ಅದೆಲ್ಲ ಕೃಷಿ ಮಾಡತಕ್ಕಂತ ಒಂದು ಫಲವತ್ತಾದ ಜಮೀನು.
ಹೌದು.
ಅದನ್ನ ನೀವು ಮಾಡಿದ್ರೆ ರೈತರನ್ನ ಕಗ್ಗೊಲೆ ಮಾಡ್ದಂಗ ಆಗುತ್ತದು.
ಹ್ಮ್.
ಅದನ್ನ ಅವಾಗ್ಲೇ ನಾವು ಇದನ್ನೆಲ್ಲ ಪ್ರೊಟೆಸ್ಟ್ ಮಾಡಿ, ಪ್ರತಿಭಟನೆಯನ್ನು ಮಾಡಿ, ಅದನ್ನ ಈ ಪ್ರಾಜೆಕ್ಟ್ ನ
ಹ್ಮ್. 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 ಹಾ ಸರ್, ಹೇಳಿ ಸರ್.
ವಿರುದ್ಧ, ರೈತರ ವಿರುದ್ಧ ಯಾವುದೇ ಒಂದು ರೈತರು ವಿರುದ್ಧ ಯಾವುದೇ ಒಂದು ಈ ಭೂಸ್ವಾಧೀನ ಪ್ರಕ್ರಿಯೆ ಆಗ್ಬಾರ್ದು.
ಹಾ. ಹ್ಮ್.
ಬಿಡದಿ ಮುಂದೆ ಎಲ್ಲ ಇವನ್ ಆನೇಕಲ್ ಆಗ್ಬೋದು, ಹಾರೋಹಳ್ಳಿ ಆಗ್ಬೋದು, ಯಾವುದೇ ಭಾಗದಲ್ಲಿ. ಯಾಕೆಂದ್ರೆ ಕೃಷಿ ಜಮೀನು ಯಾವತ್ತೂ ಕೂಡ ಅದು ಅದು ಒಂದು ಯಾವಾಗ್ಲೂ ಒಂದು ಶಾಶ್ವತವಾದಂತ ಆಸ್ತಿ ರೈತರಿಗೆ.
ಹ್ಮ್. ಹೌದು.
ಸೊ ಆಮೇಲೆ ಈಗಲೇ ಬೆಂಗಳೂರು ಸುತ್ತಮುತ್ತ ಅಪಾರ್ಟ್ಮೆಂಟ್ಗಳು ಖಾಲಿ ಇದೆ.
ಹ್ಮ್.
ಈಗಿರತಕ್ಕ ಸುಮಾರು ಮೂರು ಲಕ್ಷ ಅಪಾರ್ಟ್ಮೆಂಟ್ ಖಾಲಿ ಇದೆ, ಅದನ್ನೇ ಫಿಲ್ಅಪ್ ಮಾಡಿಲ್ಲ ಇನ್ನು.
ಹ್ಮ್. ಹ್ಮ್.
ನಂತರ ಈಗ ಯಾವುದು ಕೆಂಪೇಗೌಡ ಲೇಔಟ್ ಅಲ್ಲಿ ಸೈಟ್ ಖಾಲಿ ಇದೆ, ವಿಶ್ವೇಶ್ವರಯ್ಯ ಲೇಔಟ್ ಅಲ್ಲಿ ಖಾಲಿ ಇದೆ, ಶಿವರಾಮ್ ಕಾರಂತ ಲೇಔಟ್ ಅಲ್ಲಿ ಖಾಲಿ ಇದೆ.
ಹ್ಮ್. ಹ್ಮ್.
ಸೊ ಅದರಿಂದ ಮತ್ತೆ ಸುಮಾರು ಖಾಲಿ ಇದ್ವಾಗ ಈ ತರ ಆಮೇಲೆ ರೈತರ ವಿರುದ್ಧ ಅವ್ರು ಬೇಡ ಅಂದ್ಮೇಲೆ ಯಾಕೆ ಮಾಡ್ಬೇಕು?
ಹ್ಮ್. ಹ್ಮ್.
It's as simple as that.
ಅಲ್ಲ, ಅದು ಫಲವತ್ತಾದ ಭೂಮಿ, ಏನೋ ಬರಡು ಭೂಮಿ ಆದ್ರೆ ಇವ್ರು ಹೇಳ್ದಾಗ ಏನು ಮಾಡ್ಬೋದು. ಆ, ಮತ್ತೆ ಅಲ್ಲಿ ಆಗ್ಲೇ ಹಾರೋಹಳ್ಳಿಲಿ ಮತ್ತು ಬಿಡದಿಯಲ್ಲಿ ಆಗ್ಲೇ ಕೈಗಾರಿಕಾ ಪ್ರದೇಶಗಳಿವೆ.
ಹೌದು,
ಈ ಕೈಗಾರಿಕಾ ಪ್ರದೇಶದಲ್ಲಿ ಕನ್ನಡಿಗರಿಗೆ ಎಷ್ಟು ಉದ್ಯೋಗ ಕೊಟ್ಟಿದ್ದಾರೆ ಅನ್ನೋದನ್ನ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿತ್ತಲ್ಲ ಸರ್.
ಅದೊಂದು. ಆಮೇಲೆ ಈಗ ಇಂಡಸ್ಟ್ರಿಯಲ್ ನೀವೇನ್ ಹೇಳ್ತಾ ಇದೀರಾ, ಕೆ ಡಿ ಬಿ ಆಗ್ಬೋದು, ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಲೇಔಟ್ ಆಗ್ಬೋದು, ಬಿಡದಿ, ಅತ್ತಿಬೆಲೆ, ಡಾಬಾಸ್ಪೇಟೆ, ಅಲ್ಲಿ ಒಳಗಡೆ ಹೋಗಿ ನೋಡಿದ್ರೆ ಇನ್ನೂ ಖಾಲಿ ಇದೆ ಸೈಟ್ಗಳು.
ಹಾ. ಹಾ. ಹ್ಮ್. ಹಾ ಹಾ ಹಾ.
ಸೊ ಇದನ್ನ ಈಗ ಸರ್ಕಾರ ಇದನ್ನ ಕೈ ಬಿಡಬೇಕಿದು.
ಹ್ಮ್.
ಅದ ಅದೇ ನಮ್ಮ ಆಗ್ರಹ. ಓಕೆ,
ಈಗ ಡಿ ಕೆ ಶಿವಕುಮಾರ್ ಅವರು ಈ ರೈತರಿಗೆ ಒಂದ್ ರೀತಿ ಬೆದರಿಕೆ ಹಾಕ್ತಾ ಇದ್ದಾರೆ, ನೀವ್ ಎಷ್ಟೇ ಹಾರಾಡಿದ್ರು ಪ್ರೊಟೆಸ್ಟ್ ಮಾಡಿದ್ರು ನಾವು ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ವಿರೋಧ ಪಕ್ಷದಲ್ಲಿ ತಾವಿದ್ದೀರಾ, ತಾವು ಏನ್ ಆಗ್ರಹ ಮಾಡ್ತೀರಾ ಸರ್ ಸರ್ಕಾರಕ್ಕೆ?
ಅಲ್ಲ, ಇದನ್ನ ಕೈ ಬಿಡ್ಬೇಕು. ಈಗ ಪತ್ರ ಬರ್ದಿದ್ದೀವಿ, ಪ್ರತಿಭಟನೆ ಮಾಡಿದ್ದೀವಿ.
ಹಾ
ಸೊ ಅದರಿಂದ ಆಮೇಲೆ ನಂತರ ರೈತರು ಕೂಡ ಕಾನೂನು ಹೋರಾಟ ಮುಂದುವರಿಯುತ್ತೆ.
ಹಾ
ಹ್ಮ್ ಹ್ಮ್
ಮತ್ ಮತ್ತು ಇದನ್ನ ಇದನ್ನ ನೋಟಿಫಿಕೇಶನ್ ಆಗಿದ್ದು ಹಿಂದಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಸಮಯದಲ್ಲಿ. ಆದ್ರೆ ಇದನ್ನ ಈ ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಸಹ ಪ್ರಯತ್ನ ಮಾಡ್ಬೇಕು ಅಂತ ರೈತರು ಆಕ್ಷೇಪ ಅಪೇಕ್ಷೆ ಮಾಡ್ತಾ ಇದ್ದಾರೆ ಸರ್.
ಈ ಕುಮಾರಸ್ವಾಮಿ ಅವರು ಇದು ಪ್ರಾರಂಭ ಮಾಡ್ಬೇಕಂತ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ರೈತರು ಅವಾಗ ಇಲ್ಲ ಸರ್ ನೀವು ಮಾಡ್ಬೇಡಿ ಅಂದ್ರು, ಬಿಟ್ರು ಅವರು, ಕೈ ಬಿಟ್ರು.
ಹ್ಮ್
ಈ ಈ ಟೌನ್ಶಿಪ್ನೇ ಕೈ ಬಿಟ್ರು.
ಹಾ ಕೈ ಬಿಟ್ಟು ನೋಟಿಫಿಕೇಶನ್ ಅಂದ್ರೆ ರದ್ದು ಮಾಡಿದೀವಿ ಅಂತ ಹೇಳಿಲ್ಲ ಅಲ್ವಾ ಸರ್?
ಸೊ ಅಂದ್ರೆ ರೈತ
ಅವ್ರು ಹೇಳಿಲ್ಲ. ಆದ್ರಿಂದ
ಅಲ್ಲಮ್ಮ, ಈಗ ಈಗ ಸಿಂಪಲ್ಲು.
ಹಾ
ಈಗ ಪ್ರಾಜೆಕ್ಟ್ ಅವ್ರ ಎರಡ್ ಸಾವಿರದ ಎಂಟಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಈಗ ಎಲ್ಲ ಹದಿನಾರು ವರ್ಷದಿಂದ ಏನಾಗಿಲ್ವಲ್ಲ.
ಹಾ ಹಾ
ಸೊ ಇವಾಗ ಹಿಂದೆ ಅವರು ಕೈ ಬಿಟ್ರು, ಈಗ ಇವರು ಕೈ ಬಿಡ್ಲಿ.
ಇವ್ರು ಕೈ ಬಿಡ್ಲಿ ಅಂತ ಹೇಳ್ತೀರಾ ಸರ್?
ಹೌದೌದು.
ಮತ್ ಇವತ್ತು ಏಕಾಏಕಿ ಏನ್ ಮಾಡಿದಾರೆ ಅಂದ್ರೆ, ಬೆಳಗ್ಗೆ ಹನ್ನೆರಡು ಗಂಟೆಗೆ ರೈತರನ್ನ ನಿಮ್ ಅವ್ರಿಗೆ ನೋಟಿಸ್ ನ ಅವ್ರ ಮನೆ ಮುಂದೆ ಎಲ್ಲೆಲ್ಲೋ ಅಂಟ್ಸ್ ಬಂದಿದ್ದಾರೆ ಹಳ್ಳಿಗಳಲ್ಲಿ.
ಇಲ್ಲ ಅಲ್ಲ, ಇದೆಲ್ಲ ಮಾಡ್ತಾರೆ. ಇದೆಲ್ಲ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಗೊತ್ತಾಯ್ತಾ?
ಹಾ ಹಾ ಹಾ
ಸೊ ರೈತರು ವಿರುದ್ಧ ಮಾಡಬಾರ್ದು. ಇದೊಂದೇ ಭಾಗದಲ್ಲೆಲ್ಲ, ಇಡೀ ಇಡೀ ದೇಶದಲ್ಲೇ ಎಲ್ಲೂ ಮಾಡಬಾರ್ದು.
ಈಗ ತಮ್ಮ ಬೆಂಬಲ ರೈತರ ಪರವಾಗಿದೆ ಸರ್.
ಹೌದು ಹೌದು,
ರೈತರು ನಿಮ್ ನೀವು ಅವ್ರನ್ನ ಸೇರಿಸಿ ಏನಾದ್ರು ಮಾತುಕತೆ ಮಾಡ್ತೀರಾ ಸರ್? ನಿಮ್ಮ ಬೆಂಬಲ ಹೇಗ್ ಸೂಚಿಸ್ತೀರಾ?
ಈಗಾಗ್ಲೇ ಆಗಿದೆ, ಸುಮಾರು ರೌಂಡ್ಸ್ ಮಾತುಕತೆ ಆಗಿದೆ ಅದು. ಹ್ಮ್ okay, thank you.
ಹಾ, thank you, ನಮಸ್ತೆ. SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.